ಸ್ವಾಗತ ನಮ್ಮ ಚಾನಲ್ಗೆ. ನೀವು ನಮ್ಮ ಚಾನೆಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಾರನೆಯ ದಿನ ಖಂಡಿತ ಡಾಕ್ಟರ್ ಗೋವಿಂದರ ಮನೆಗೆ ಹೋಗಿ ಅವರ ಪತ್ನಿಯನ್ನು ಭೇಟಿಯಾಗಿ ಮಧುವಿನ ಬಗ್ಗೆ ಕೇಳಲೇಬೇಕು. ಮನಸ್ಸಿನಲ್ಲಿ ನಿರ್ಧಾರ ಮಾಡಿ ಕಣ್ಮುಚ್ಚಿದೆ. ಕನಸಿನ ತುಂಬ ಮಧುವೆ. ಮಾರನೇ ದಿನ ಮಕ್ಕಳನ್ನು ರಮಿಸಿ ಶಾಲೆಗೆ ಕಳುಹಿಸಿದೆ. ಕಾರು ಡಿಸೋಜ ತರಲಿ, ನಾನೇ ಹೋಗಿ ಅಮ್ಮನನ್ನು ಕರ್ಕೊಂಡು ಬಂದ್ಬಿಡ್ತೀನಿ. ಮಕ್ಕಳನ್ನು ಸ್ಕೂಲಿಗೆ ಬಿಟ್ಟು ನಾನು ಆಫೀಸಿಗೆ ಹೊರಟಾಗ ನನ್ನ ಮನಸ್ಸೆಲ್ಲ ಡಾಕ್ಟರ ಪತ್ನಿಯನ್ನು ಕೇಳಬಯಸಿದ ಪ್ರಶ್ನೆಗಳನ್ನು ಮೆಲುಕು ಹಾಕುತ್ತಿತ್ತು. ಸಂಜೆಯಾಗುತ್ತಲೇ ಆಫೀಸಿನಿಂದ ನೇರವಾಗಿ ಡಾಕ್ಟರ್ ಮನೆಗೆ ಹೊರಟೆ. ಡಾಕ್ಟರರ ಪತ್ನಿ ನನ್ನನ್ನು ಕಾಣುತ್ತಲೇ ನಗುನಗುತ್ತಾ ಸ್ವಾಗತಿಸಿದರು. ಏನು ಇಷ್ಟು ದೂರ ಪ್ರಯಾಣ? ಮಧುನ್ನ ಕರ್ಕೊಂಡು ಬರಬೇಕಿತ್ತು. ನಮಗೆ ಇವತ್ತು ಬಿಡ್ಗೆ ಮಿಸೆಸ್ ಸಾವಂತ್ ಬರ್ತಾ ಇಲ್ಲ. We are one less. ಶಾಂತ ಸ್ನೇಹಮಯಿ ವಿಶಾಲ ಮನೋಭಾವದ ವ್ಯಕ್ತಿ. ನಾನು ನಗುತ್ತಾ ಹೇಳಿದೆ, ಮಧು ಊರಿನಲ್ಲಿಲ್ಲ, ನಿಮ್ಮ ಹತ್ತಿರ ಮಾತನಾಡಲೆಂದೇ ಬಂದೆ. ನೀವು ತುಂಬ ಬ್ಯುಸಿನಾ? ಏನಿಲ್ಲ ಬನ್ನಿ, ನೀವು ಬರೋದೇ ಅಪರೂಪ. 7 ಗಂಟೆಯ ತನಕ ನಾನು ಫ್ರೀನೇ. ರಾಜಲಕ್ಷ್ಮಿ ಶ್ರೀನಿವಾಸ್ಗೆ ಹೇಳಿ ಕಳಿಸಿದ್ದೇನೆ. ಅವರು ಬಂದರೆ ಬಿಡ್, ಇಲ್ದಿದ್ರೆ ಇವತ್ತಿಲ್ಲ. ನಮ್ಮ ಡಾಕ್ಟರನ್ನು ಸೇರ್ಕೊಳ್ಳಿಲ್ಲಂದ್ರೆ ಮೂಗೆಳೀತಾರೆ. ಇದೇನು ಯೂನಿಫಾರ್ಮ್ನಲ್ಲೇ ಬಂದಿದ್ದೀರಿ? ಬಿಸಿನೆಸ್ಸೋ ಪ್ಲೆಷರ್ ವಿಸಿಟೋ? ಶಾಂತ ನಗು ನಗುತ್ತಾ ಕೂರಲು ನನಗೆ ಕುರ್ಚಿ ತೋರಿದರು. ಎರಡೂ ಅಲ್ಲ, ಪರ್ಸ್ನಲ್ಲು. ಕುರ್ಚಿಯ ಮೇಲೊರಗಿದೆ. ಆಫೀಸಿನಿಂದ ಹೀಗೆ ಬಂದೆ. ಬಟ್ಟೆ ಬದಲಾಯಿಸಲು ಹೋಗಲು ಆಗಲೇ ಇಲ್ಲ. ಆಫೀಸ್ನಿಂದ ಹಾಗೆ ಬಂದಿರಬೇಕಾದ್ರೆ ತಿಂಡಿ ಗಿಂಡಿ ಏನೂ ತೆಗೆದುಕೊಂಡಿರೋಲ್ಲ ಅಂತ ಗೊತ್ತು. ಸ್ವಲ್ಪ ಉಪಾಹಾರ ತಗೋತೀರಾ ಎಂದು ಕೇಳಿದಾಗ ಹೊಟ್ಟೆ ಚುರುಚುರು ಎನ್ನುತ್ತಲಿದ್ದುದರಿಂದ ಬೇಡವೆನ್ನಲಿಲ್ಲ. ಶಾಂತ ಉಪಾಹಾರ ತಂದಿಟ್ಟು ನನ್ನ ಮುಂದೆಯೇ ಕುಳಿತರು. ಈಗ ಹೇಳಿ, ಏನು ಸಮಾಚಾರ? ಪರ್ಸನಲ್ ಅಂದ್ರಲ್ಲ? ಏನಿಲ್ಲ, ಅದೇ ಮಧು ವಿಷಯ. ಈಚೀಚೆಗೆ ಒಂದು ತರಹ ಆಗಿಬಿಟ್ಟಿದ್ದಾಳೆ. ನನಗೆ ಬಹಳ ವರಿ ಆಗಿ ಹೋಗಿದೆ. ನಾನು ಹೇಗೆ ಮಾತು ಪ್ರಾರಂಭಿಸಬೇಕೆಂದು ತಿಳಿಯದೆ ಹೇಳಿದೆ. ಏನಾಗಿದೆ? ಹೀಗೆ ಅಂದರೆ ಏನಾದರೂ ಹೇಳ್ಬೋದು. ಅವಳ ಜೊತೆಯಲ್ಲಿ ಇರೋ ನಿಮಗೆ ತಿಳಿಯದೇ ಇದ್ದದ್ದು? ಯಾವಾಗಲೋ ಒಂದೊಂದು ಸಲ ಬರೋ ಮಧು ವಿಷಯ ನನಗೆ ಹೇಗೆ ತಿಳಿಬೇಕು? ಹಾಗಲ್ಲ, ನಿಮ್ಮನೆಗೆ ಬಿಡ್ಗೆ ಬರ್ತಾ ಇದ್ಲು. ಹೆಂಗಸರ ವಿಚಾರ ಮಾತುಕತೆ ಇರುತ್ತಲ್ಲ. ನಾನು ಬಿಸಿ ಕಾಫಿಯನ್ನು ನುಂಗಿದೆ. ಎಲ್ಲಿ ಬಂದ್ಲು? ಒಂದೋ ಎರಡು ದಿನ ಬಂದಿದ್ದು. ತುಂಬ ಕ್ಲೆವರ್ ಅವಳು. ಎಲ್ಲ ಸ್ಟೆಪ್ಸು ಗೆದ್ಬಿಡೋಳು. ವಿಮೆನ್ಸ್ ಕ್ಲಬ್ಬಿಂದ ಅವಳನ್ನೇ ಮ್ಯಾಚಿಗೆ ಕಳಿಸೋಣ ಅಂತ ಕೂಡ ಅಂದ್ಕೊಂಡಿದ್ವಿ.
ಆವತ್ತು ಮಿಸೆಸ್ ನವನೀತಾ, ಮಿಸೆಸ್ ಶ್ರೀನಿವಾಸ್. ಅವಳು ಅದೇನೋ ಮಾತಾಡ್ತಾ ಮಾತಾಡ್ತಾ ಇದ್ದಕ್ಕಿದ್ದ ಹಾಗೆ ತಲೆನೋವು, ಮನೆಗೆ ಹೋಗ್ತೀನಿ ಅಂದ್ರು. ನಮ್ಮ ಡಾಕ್ಟ್ರೇ ಒಂದು ಟ್ಯಾಬ್ಲೆಟ್ ಕೊಟ್ಟು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದರು. ಆವತ್ತು ಸದ್ಯ ಮನೆಯಲ್ಲೇ ಇದ್ರು. ಅದಾದ ಮೇಲೆ ಬಿಡ್ಗೆ ಬರಲೇ ಇಲ್ಲ. ನಾನು ಫೋನ್ ಮಾಡಿ ಕೇಳಿದಾಗ ಯಾಕೋ ಬೇಜಾರು, ಬರೋಲ್ಲ ಅಂದ್ಬಿಟ್ಲು. ತಿರ್ಗಾ ಬರಲೇ ಇಲ್ಲ ಅವಳು. ನೆನಪಿನ ಆಳವನ್ನು ಕೆದಕುತ್ತಾ ಕೇಳಿದೆ, ಏನು ಮಾತುಕತೆ ನಡೀತಾ ಇತ್ತು ಹೇಳೋಕ್ಕಾಗುತ್ತಾ? ಮಧು ತುಂಬ ಸೆನ್ಸಿಟಿವ್, ಸಣ್ಣ ಸಣ್ಣ ವಿಚಾರ ತಲೆಗೆ ಹಚ್ಚಿಕೊಂಡು ಒದ್ದಾಡುತ್ತಾಳೆ. ನೀವು ಸಿಸ್ಟರ್ ತರಹ ನನಗೆ. ಪ್ಲೀಸ್, ನಿಮಗೆ ಜ್ಞಾಪಕ ಇದೆಯಾ? ತಾಳಿ ಜ್ಞಾಪಿಸಿಕೊಳ್ತೀನಿ. ನಾವು ಹೆಂಗಸರು ಮಾತಾಡದೇ ಇರೋ ವಿಷಯಗಳೇ ಇಲ್ಲ. ಪಾಲಿಟಿಕ್ಸ್ನಿಂದ ಕಸ ಗುಡಿಸೋ ವಿಚಾರ ಕೂಡ ಮಾತಾಡ್ತೀವಿ. ಅವತ್ತು ಮನೆಗೆ ಯಾರೋ ರಿಲೇಟಿವ್ಸ್ ಬಂದಿದ್ರು. ನಾನು ಆಡೋಕೆ ಕುತ್ಕೊಳ್ಳಿಲ್ಲ. ಅದಕ್ಕೆ ಸರಿಯಾಗಿ ಎಂದೂ ಬಾರದಿದ್ದ ಮಿಸೆಸ್ ನವನೀತಾ ಬಂದಿದ್ರು. ಫೋರ್ತ್ ಸೆಮ್ ಆಯಿತು. ನಾನು ನೋಡ್ತಾ ಕೂತಿದ್ದೆ. ಅಷ್ಟರಲ್ಲಿ ಡಾಕ್ಟ್ರು ಬಂದಿದ್ದರಿಂದ ನಮ್ಮ ಮಾತಿಗೆ ತಡೆಯಾಯಿತು. ಕ್ಯಾರಿ ಆನ್, ಬಂದೆ 10 ನಿಮಿಷ, ನಾನು ಜಾಯಿನ್ ಆಗ್ತೀನಿ ಒಳಗೆ ನಡೆದರು. ಆ ಜಾನಕಿ ನವನೀತಗೆ ನಾಲಿಗೆ ಬಹಳ ಉದ್ದ. ನಾವ್ಯಾರೂ ಅವಳ ಮಾತಿಗೆ ಬೆಲೆ ಕೊಡಲ್ಲ. ಅವಳು ಮೊದಲನೇ ಸಲ ಮಧುನ್ನ ನೋಡಿದ್ದು ಅವತ್ತೇ. ನೀರು ಕುಡಿಯೋಕೆ ಒಳಗೆ ಬಂದಾಗ ನನ್ನ ಹತ್ತಿರ ಬಂದು ಕೇಳಿದ್ಲು, ಯಾರೇ ಶಾಂತ ಆ ಕುಂಟಿ? ಯಾವನೋ ಅವಳನ್ನ ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ತಿರೋದು? Must be a great fool. ನಾನು ಅವಳನ್ನು ಕಣ್ಣಿನಲ್ಲೇ ಗದರಿ ಮಧು ನಿಮ್ಮ ಪತ್ನಿ ಎಂಬ ಪರಿಚಯ ಮಾಡಿಕೊಟ್ಟೆ. ಸ್ಥೂಲವಾಗಿ ನಿಮ್ಮಿಬ್ಬರ ವಿಷಯ ತಿಳಿಸಿದೆ ಅಷ್ಟೇ. ಆಮೇಲೆ ಅವಳು ಹೊರಗೆ ಹೋಗಿ ಆಟ ಪ್ರಾರಂಭಿಸಿದ್ರು. ನನಗೆ ಕೊಂಚ ವಿಷಯದ ಗುಟ್ಟಿನ ನೂಲಿನೆಳೆ ಸಿಕ್ಕಿದಂತಾಯಿತು. ಆಮೇಲೆ ಒಂದಾಟ ಆದಮೇಲೆ ಪುನಃ ಎದ್ದು ಬಂದ್ಲು, ನನ್ನ ಪಕ್ಕದಲ್ಲಿ ಕುಳಿತ್ಲು. ಮತ್ತೆ ಒಂದು ಲೋಟ ನೀರು ಕುಡಿದ್ಲು. ಮೆಲ್ಲನೆ ಮಾತು ತೆಗೆದಳು. ಶಾಂತ, ನಿಂಗೊತ್ತಾ ಆ ಮಧು ಅಂದ್ಯಲ್ಲ, ಅವಳ ಗಂಡ ಮೋಹನ್, ಮತ್ತೆ ಎಲೀನಾ ಥಾಮಸ್ ಅಂತ ಇದ್ದಾಳೆ, ಅವಳು ತುಂಬ ಸ್ನೇಹ ಕಣೆ. ನಾನು ಅವರಿಬ್ಬರನ್ನ ತುಂಬ ನೋಡ್ತಾ ಇರ್ತೀನಿ. ಎಲೀನಾ ಥಾಮಸ್ ಮನೆ ನಮ್ಮ ಮನೆಯಿಂದ ಮೂರನೇ ಮನೆಯೇ. ನಿಮ್ಮ ವಿಷಯ ತಿಳಿದಿದ್ದ ನಾನು ನಕ್ಕು ಸುಮ್ಮನಾಗಿ ಬಿಟ್ಟೆ. ಶಾಂತ ಎದ್ದು ನಿಂತರು. ಬಂದೆ, ಡಾಕ್ಟರಿಗೇನಾದರೂ ಕೊಟ್ಬಿಟ್ಟು ಬರ್ತೀನಿ, if you don't mind. ಡಾಕ್ಟರೇ ಒಳಗಿನಿಂದ ಬಂದರು. ಇಲ್ಲೇ ನಂಗೂ ತಂದ್ಕೊಡು ಶಾಂತ. ನಾನು ನಿಮ್ಮಿಬ್ಬರ ವಿಷಯದಲ್ಲಿ ಇಂಟ್ರೊಡ್ಯೂಸರ್ ಅಲ್ಲ ತಾನೆ? ಹಾಗೆ ಮಾಡಿ ಇಲ್ಲಿಗೆ ತರ್ತೀನಿ. ನಾವೇನೂ ಸೀಕ್ರೆಟ್ ಮಾತಾಡ್ತಾ ಇಲ್ಲ, ಎಲ್ಲ ಮಧು ವಿಷಯನೇ. ಶಾಂತ ಒಳಗೆ ಎದ್ದು ಹೋದರು. ಡಾಕ್ಟರಿಗೆ ಕಾಫಿ ತಿಂಡಿ ತರುವವರೆಗೂ ನಾನು ಡಾಕ್ಟರಿಗೆ ಮಧು ಹಠ ಮಾಡಿ ಊರಿಗೆ ಹೋದದ್ದನ್ನು ಹೇಳುತ್ತಿದ್ದೆ. ಶಾಂತ ನಮ್ಮ ಮುಂದೆ ಬಂದು ಮತ್ತೆ ಕುಳಿತರು. ಆಮೇಲೆ ನೋಡಿ, ಆಟ ಮತ್ತೆ ಪ್ರಾರಂಭವಾಯಿತು. ಅದೇನೋ ಇದ್ದಕ್ಕಿದ್ದ ಹಾಗೆ ಎಲಿನಾ ವಿಚಾರ ಬಂತು. ಆಮೇಲೆ 10 ನಿಮಿಷ ಕೂಡ ಇರಲಿಲ್ಲ ಮಧು, ಹೊರಟೇ ಹೋದ್ಲು ತಲೆನೋವಂತ. ಜಗಳ ಗಿಗಳ ಏನು ನಂಗೊತ್ತಿರೋ ಹಾಗೆ ಇಲ್ಲ.
ಎಸ್, ಅವತ್ತು ತಲೆನೋವು ಅಂತ ಕಂಪ್ಲೇಂಟ್ ಮಾಡಿದ್ರು. ನಾನೇ ಒಂದು ಅನಾಸಿನ್ ಕೊಟ್ಟೆ. ಆಮೇಲೆ ಮನೆಗೆ ಹೋಗ್ತೀನಂದ್ರು. ಕರ್ಕೊಂಡು ಬಂದು ಬಿಟ್ಬಿಟ್ಟೆ. ಮೋಹನ್, ನೀವು ನಾನು ಬಂದಾಗ ಮನೆಯಲ್ಲಿರಲಿಲ್ಲ. As far as I know ಅವಳು ತುಂಬ ಅಪ್ಸೆಟ್ ಆಗಿದ್ಲು, ಡಾಕ್ಟರ್ ಮಾತು ಸೇರಿಸಿದರು. ಈಗ ರಾಜಲಕ್ಷ್ಮಿ ಬರೋ ಹೊತ್ತು. ನನಗಿಂತ ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ ಕೇಳಿ. ಯಾಕೆಂದರೆ ಅವಳು ಇದ್ಲು ಬೆಡ್ನಲ್ಲಿ ಅವತ್ತು. ಶಾಂತ ಹೇಳಿದಾಗ ನಾನು ಆಗಿರಬಹುದಾದ ವಿಷಯವನ್ನು ಮನಸ್ಸಿನಲ್ಲೇ ಚಿತ್ರಿಸಿಕೊಂಡೆ. ಆ ಕುಂಟಿ ಯಾರು? ಮದುವೆ ಬೇರೆ ಆಗಿದೆಯಂತೆ, ಮಕ್ಕಳಿದ್ದಾರಂತೆ. He must be a fool ಎಂದ ಮಿಸೆಸ್ ನವನೀತ ಮಧುವನ್ನು ಯಾವ ಭಾವನೆಯಿಂದ ನೋಡಿರಬಹುದು? ಅವಳ ಮನಸ್ಸಿಗೆ ನೋವಾಗುವಂತೆ ಏನಾದರೂ ಅಂದಿರಬಹುದೇ? ಆದರೆ ಅದಕ್ಕೂ ಮಧು ನನ್ನನ್ನು ದೂರ ಮಾಡಲು ಸಂಬಂಧವೇನು? ಎಲಿನಾ ವಿಷಯ ಅಂತಹ ದೊಡ್ಡದೇನೂ ಅಲ್ಲ. ನನಗೆ ತಿಳಿದಿರುವಂತೆ ಅವಳ ಬಗ್ಗೆ ಮಧುವಿಗೆ ನಾನೇ ಹೇಳಿದ್ದರೂ ಮಧು ಏನೂ ತಿಳಿದುಕೊಳ್ಳುತ್ತಿರಲಿಲ್ಲ. ಅದೇನು ದೊಡ್ಡ ವಿಷಯವೆಂದು ನಾನು ಹೇಳಿರಲಿಲ್ಲ. ಹೋ ನೋಡಿ, ನಿಮ್ಮ ಪಾರ್ಟಿ ಬರ್ತಾ ಇದೆ. ಅಲ್ಲಿ ಹಳದಿ ಸೀರೆ ಉಟ್ಕೊಂಡು ಬರ್ತಾ ಇದ್ದಾಳಲ್ಲ, ಅವಳೇ ರಾಜಲಕ್ಷ್ಮಿ. ಶಾಂತ ಹೇಳಿದಾಗ ನಾನು ಕೊಂಚ ಅಧೀರನಾದೆ. ಅವರೇನೂ ತಿಳ್ಕೊಳ್ಳಲ್ಲ ತಾನೆ? ನೀವಾದರೆ ನನಗೆ ತುಂಬ ಪರಿಚಯಸ್ಥರು. ಅಯ್ಯೋ, ರಾಜಲಕ್ಷ್ಮಿನೂ ಹಾಗೆ ಅಂದ್ಕೊಳ್ಳಿ, ತುಂಬ ಒಳ್ಳೆಯವಳು. ಅವಳಿಗೆ ಮಧು ಅಂದರೆ ಪ್ರಾಣ. ಅವಳು ಬರ್ದಿದ್ದಾಗ ಬನ್ರಿ ನಾವೇ ಹೋಗಿ ಅವರನ್ನು ಕರ್ಕೊಂಡು ಬರೋಣ ಅಂತ ಹೇಳಿದ್ಲು. ಇನ್ನೂ ಯಾರೂ ಬಂದಿಲ್ವಾ? ರಾಜಲಕ್ಷ್ಮಿ ಒಳಗೆ ಬಂದರು. ಬರ್ತಾರೆ ಬಾ ನೋಡು, ಇವರು ಮೋಹನ್ ಅಂತ. GPP ನಿಂಗೆ ಗೊತ್ತಿರಬೇಕು, ಮಧು ಹಸ್ಬೆಂಡ್. ನನ್ನ ಪರಿಚಯ ಮಾಡಿಕೊಟ್ಟರು. ನಾನು ಎದ್ದು ನಿಂತು ನಮ್ರತೆಯಿಂದ ಕೈಮುಗಿದೆ. ನಮಸ್ಕಾರ, ನಿಮ್ಮನ್ನು ನೋಡಿದ್ದು ಬಹಳ ಸಂತೋಷ. ಮಧು ಯಾಕೆ ಬರಲಿಲ್ಲ? ಆಕೆ ಕೇಳಿದಾಗ ನಾನು ನಿರುತ್ತರನಾದೆ. ಮೈಗೆ ಚೆನ್ನಾಗಿಲ್ವಂತೆ, ಶಾಂತ ನನ್ನ ಪರವಾಗಿ ಉತ್ತರಿಸಿದಳು. ಕೂತ್ಕೋ ರಾಜಲಕ್ಷ್ಮಿ. ಅವರು ಕುಳಿತ ಮೇಲೆ ಶಾಂತ ಗಂಟಲು ಸರಿಪಡಿಸಿಕೊಂಡರು. ರಾಜಲಕ್ಷ್ಮಿ, ಅವತ್ತು ನವನೀತ ಬಂದಿದ್ರಲ್ಲ, ಮಧು ಅರ್ಧಕ್ಕೆ ಆಟ ಬಿಟ್ಟು ಹೊರಟು ಹೋದ್ಲಲ್ಲ, ಅವತ್ತು ಏನಾದರೂ ಮಾತುಕತೆ ಆಯ್ತಾ? ನಾನು ಅಡಿಗೆ ಮನೆ ಸೇರಿಬಿಟ್ಟಿದ್ದೆ. ರಾಜಲಕ್ಷ್ಮಿ ಕೊಂಚ ಯೋಚಿಸಿದಂತೆ ಮಾಡಿದಾಗ ಡಾಕ್ಟರ್ ಹೇಳಿದರು, ಇವರು ತುಂಬ ಅಪ್ಸೆಟ್ ಆಗಿದ್ದಾರೆ, ಮಧು ಮನಸ್ಸಿಗೇನೋ ಹಚ್ಕೊಂಡಿದ್ದಾರಂತೆ, ಅವರಿಗೆ ಕಳವಳ. ಓ ಗೊತ್ತಾಯ್ತು, ಆ ಜಾನಕಿ ನವನೀತಾಗೆ ಬಹಳ ಬಾಯಿ ಕೊಬ್ಬು ಕಣ್ರಿ. ಮಧುನ ಅವತ್ತು ಹೇಗೆ ರೂಡಾಗಿ ಕೇಳಿದ್ರು ಗೊತ್ತಾ? ಏನ್ರಿ ಮಧು, ಮೊದಲಿಂದ ನಿಮ್ಮ ಯಜಮಾನ್ರಿಗೂ ನಿಮಗೂ ಅಫೇರ್ ಇತ್ತೋ ಅಥವಾ ಕಾಲು ಮುರಿದ ಮೇಲೆ ಶುರುವಾಯ್ತೋ? ಅಯ್ಯೋ ಪಾಪ, ಮಧು ಮುಖ ನೋಡಬೇಕಿತ್ತು ಹೇಗಾಯಿತು ಅಂತ.
ರಾಜಲಕ್ಷ್ಮಿ ಪ್ರಾರಂಭಿಸಿದಾಗ ಅವರು ಹೇಳಿದುದನ್ನು ಕೇಳುತ್ತಾ ನಡೆದುದನ್ನು ಚಿತ್ರಿಸಿಕೊಂಡೆ. ರಾಜಲಕ್ಷ್ಮಿ, ಜಾನಕಿ, ಶೋಭಾ, ಸಾವಂತ್ ನಾಲ್ವರೂ ಆಡುತ್ತಿದ್ದರು. ಗೆಲ್ಲುತ್ತ ಬಂದಿದ್ದ ಮಧುವಿನ ಮೇಲೆ ಸೋಲುತ್ತಿದ್ದ ಜಾನಕಿ ನವನೀತನ ಕಣ್ಣು ಬಿತ್ತು. ಮಧು, ನೀವು ತುಂಬ ಲಕ್ಕಿ ರೀ. ಕಾಲಿಲ್ದೇ ಇದ್ರೂ ಎಷ್ಟು ಒಳ್ಳೆಯ ಗಂಡನ್ನ ಸಂಪಾದಿಸಿದ್ದೀರಿ. ನೀವಂದ್ರೆ ಪ್ರಾಣ ಬಿಡ್ತಾರಂತೆ. ಮಧು ತನ್ನ ಸೌಭಾಗ್ಯವನ್ನು ನೆನೆಸಿಕೊಂಡು ಸಂತಸದ ನಗೆ ಬೀರಿದಳು. ಹೌದು, ನಾನು ತುಂಬ ಲಕ್ಕಿ. ನನ್ನ ಕಂಡ್ರೆ ಪ್ರಾಣ ಅವರಿಗೆ. ನಂಗೇನೋ ಗಂಡಸರ ಲವ್ ಪ್ರೇಮ ಅಂದರೆ ನಂಬಿಕೆ ಇಲ್ಲಮ್ಮ. ನವನೀತ ವ್ಯಂಗ್ಯವಾಗಿ ನಕ್ಕಳು. ಹೆಂಡ್ತಿಯ ಮುಂದೆ ಚಿನ್ನ ಬೆಳ್ಳಿ ಮುದ್ದು ಅಂತ ನಟನೆ ಮಾಡಿ ನಿನ್ನ ಸಮಾನ ಇಲ್ಲ ಅಂತ ಹೇಳಿ ಮನೆಯಲ್ಲಿ ಸಿಗೋ ಸುಖನೂ ಅನುಭವಿಸೋದು, ಹೊರಗೆ ಹೋಗಿ ಹೆಂಡತಿಗಿಂತ ಚೆನ್ನಾಗಿರೋ ಅಥವಾ ಸ್ಮಾರ್ಟ್ ಆಗಿರೋ ಹುಡುಗಿಯರು ಸಿಕ್ಕರೆ ಒಂದು ಕೈ ನೋಡಿ ಅವರನ್ನೂ ಮೆರೆಸಿ ಅವರಿಂದ ಸಿಕ್ಕಬಹುದಾದ ಸುಖನೂ ಅನುಭವಿಸದೇ ಬಿಡೋಲ್ಲ. ಅವರ ಮುಂದೆ ನನ್ನೆಂಡ್ತಿ ಯೂಸ್ಲೆಸ್, ತುಂಬ ರಿಜಿಡ್, ಅನ್ರೊಮ್ಯಾಂಟಿಕ್ ಅಂತ ಅನ್ನೋದು. ಸುಖನೂ ಎಲ್ಲಿ ಕಂಡ್ರೂ ಬಿಡೋಲ್ಲ ರೀ. ಕೆಲವು ಗಂಡಸರಂತೂ ತುಂಬ ಮೈಲ್ಡ್ ಆಗಿರೋರ್ನ ಅಥವಾ ನಮ್ಮ ಮಧು ಹಾಗೆ ಮನೆಯಲ್ಲೇ ಕನ್ಫೈನ್ ಆಗಿರೋರ್ನ ಮದುವೆ ಮಾಡಿಕೊಂಡು ಅವರಿಗೆ ತಿಳಿದ ಹಾಗೆ ಮಜಾ ಮಾಡಿದ್ದು ಮಾಡಿದ್ದೆ. ಜಾನಕಿ ಹೇಳಿದಾಗ ಮಧು ನಂಬಲಿಲ್ಲ. ನನಗೆ ಹಾಗೆ ಅನಿಸೋಲ್ಲ. ಗಂಡಸು ಒಂದ್ಸಲ ಪ್ರೀತಿಸಿದ್ರೆ ಅವಳನ್ನ ಮರೆಯೋಲ್ಲ ಅನಿಸುತ್ತೆ. ಎಷ್ಟು ಬೇಕಾದರೂ ಮುಂಚೆ ಫ್ಲರ್ಟ್ ಮಾಡಿರಬಹುದು. ಒಂದ್ಸಲ ಪ್ರೀತಿಸಿ ಮದುವೆಯಾದ್ಮೇಲೆ ಹಾಗೆ ಮಾಡೋಲ್ಲ. ನವನೀತ ನಕ್ಕಳು. ನನ್ನ ಬಿಟ್ ಬಂತು ನೋಡಿ. ನನಗೆ ಹಾಗೆ ಅನಿಸೋಲ್ಲ. ಗಂಡಸು ಒಂದ್ಸಲ ಪ್ರೀತಿಸಿದ್ರೆ ಆಗ್ಲಿಲ್ಲ ರೀ. ನೋಡಿ, ನಿಮಗಿಂತ ನಾನು ಹಿರಿಯವಳು. ಬೇಕಾದಷ್ಟು ಹೊರಗಿನ ಲೈಫ್ ಕಂಡಿದ್ದೀನಿ. ನಿಮ್ಮ ಹಸ್ಬೆಂಡ್ ಮೇಲೆ ನೀವಿಟ್ಟಿರೋ ಫೇತ್ ತುಂಬ ದೊಡ್ಡದು. ನೀವು ಅಷ್ಟು ಇಟ್ಮೇಲೆ ನಾವು ಏನು ಹೇಳಿದ್ರೂ ನಂಬೋಲ್ಲ. ಜಾನಕಿ ಹೇಳಿದಾಗ ಮಧುವಿನ ಮುಖ ಕೊಂಚ ಕಪ್ಪಿಟ್ಟಿತು. ಉತ್ತರ ನೀಡಲಿಲ್ಲ. ನೋಡ್ರಿ ಮಧು, ಗಂಡಸರಿಗೆ ಪಿಟಿ, ಅನುಕಂಪಕ್ಕೂ ಲವ್ ಪ್ರೀತಿಗೂ ವ್ಯತ್ಯಾಸ ಬೇಗ ಗೊತ್ತಾಗಲ್ಲ ರೀ. ಕಷ್ಟದಲ್ಲಿರೋ ಹುಡುಗೀರ್ನ ಕೆಲವು ಗಂಡಸರು ಕಂಡಾಗ ಅಯ್ಯೋ ಪಾಪ ಅನ್ಸುತ್ತೆ. ಆ ಹುಡುಗಿಗೆ ಏನು ಬೇಕಾದರೂ ಮಾಡ್ತಾರೆ. ಅದೇ ಶಿವರ್ಲಿ ಅನ್ನೋದು. ಒಂದೊಂದ್ಸಲ ಆ ಪಿಟಿ ಶಿವರ್ಲಿನ ಪ್ರೀತಿಂತ ಮಿಸ್ಟೇಕ್ ಮಾಡ್ಕೊಂಡು ಬೋಲ್ಡ್ ಸ್ಟೆಪ್ ತಗೊಂಡು ಮದುವೆ ಆಗ್ತಾರೆನ್ನಿ. ಆಮೇಲೆ ಕಾಲ ಕಳೆದ ಮೇಲೆ ಬರ್ತಾ ಬರ್ತಾ ಹೆಂಡತಿಯ ಸುಖ ಬೇಸರ ಬರುತ್ತೆ. ತಮ್ಮ ತಪ್ಪಿನ ಅರಿವಾಗುತ್ತೆ. ಆಗ ಮನೆಯಲ್ಲಿ ಹೆಸರಿಗೆ ಹೆಂಡತಿ, ಹೊರಗೆ ಮಜಾ ಮಾಡೋದಕ್ಕೆ ಬೇರೆ ಹೆಂಗಸು ಅಷ್ಟೇ. ಬೇಕಾದ್ರೆ ಇಲ್ಲೇ ನೋಡಿ, ನಿಮ್ಮ ಯಜಮಾನ್ರು ನಿಮ್ಮ ಮೇಲೆ ಅನುಕಂಪ ತೋರಿ ಮದುವೆ ಮಾಡ್ಕೊಂಡ್ಬಿಟ್ರು, ಮಕ್ಕಳು ಮರಿ ಆಯಿತು. ನೋಡ್ತಾ ಇರಿ, ಮನೆ ಸೇರದೆ ಆಫೀಸಿನ ಕೆಲಸದ ನೆವ ಹೇಳಿ ಹೊರಗೆ ಕಾಲ ಕಳೆಯೋಕೆ ಶುರು ಮಾಡ್ತಾರೆ. ನಿಮ್ಮನ್ನ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು ಪ್ರೀತಿಯಿಂದ ಅಲ್ಲ ಮಧು, ಕ್ರಿಪಲ್ ಅಂತ, ಅಸಹಾಯಕಳು ಅಂತ.
ಅನುಕಂಪ ಅಂತ ಅನ್ಸುತ್ತೇರಿ ನಂಗೆ. ಮಧು ಸೆಟೆದು ಕುಳಿತಳು. ಮೋಹನ್ ಎಂದಿಗೂ ಹಾಗಲ್ಲ. ಏನಿಲ್ಲ, ನಮ್ಮ ಯಜಮಾನರು ಹಾಗೇನಲ್ಲ, ನಂಗೆ ಚೆನ್ನಾಗಿ ಗೊತ್ತು. ನವನೀತಾ ನಸುನಕ್ಕಳು. ನಿಮ್ಮ ಯಜಮಾನ್ರು ನ್ಯೂ ಇಯರ್ಸ್ ಡೇ ಪಾರ್ಟಿಗೆ ಬಂದಿದ್ರಲ್ಲ, ಆಗ ನೀವೆಲ್ಲಿ ಬಂದಿದ್ರಿ? ನಾನು ನೋಡ್ದೆ. ಮಿಡ್ನೈಟ್ ಆಗಿ ಎಲ್ಲ ದೀಪ ಆರಿಹೋಗಿ ತಕ್ಷಣ ನ್ಯೂ ಇಯರ್ಸ್ ಡೇನ welcome ಮಾಡಿದಾಗ ನಿಮ್ಮ ಯಜಮಾನರ ಎಂಬ್ರೇಸ್ನಲ್ಲಿದ್ದುದು ಎಲಿನಾ. ಎಲ್ಲರಿಗೂ ಗೊತ್ತು. ಅರ್ಧ ಗಂಟೆ ಅಲ್ಲಿ ಇಲ್ಲಿ ನಿಂತು ಇಬ್ಬರು ಕಾರಿನಲ್ಲಿ ಎಲ್ಲೋ ಮಂಗಮಾಯ. ಎಷ್ಟಾದರೂ ನಿಮ್ಮ ಹಸ್ಬೆಂಡ್ ಹ್ಯಾಂಡ್ಸಮ್, ದೊಡ್ಡ ಪೊಸಿಷನ್ನಲ್ಲಿರೋರು, ಸ್ಟೇಟಸ್ ಇದೆ. ಎಲಿನಾ ಅಂಥವರು ಅಂಥ ಚಾನ್ಸಸ್ ಮಿಸ್ ಮಾಡೋಲ್ಲ. ನಿಮ್ಮ ಯಜಮಾನ್ರಿಗೂ ಚೇಂಜ್ ಬೇಕಾಗಿರುತ್ತೆ. ಮಧು ಮುಂದೆ ಕೇಳಲಿಚ್ಛಿಸಲಾರದೆ ಕೈಲಿದ್ದ ಕಾರ್ಡನ್ನು ಕೆಳಗೆ ಎಸೆದಳು. ಹೌದು, ನ್ಯೂ ಇಯರ್ಸ್ ಡೇಗೆ ಮೋಹನ್ ನಾನು ಬರುವೆನೆಂದು ಹೇಳಿದಾಗ ಬೇಡವೆಂದು ತಡೆದಿದ್ದರು. ಬೇಡ, ರಾತ್ರಿಯ ಹೊತ್ತು ಆ ಗಲಾಟೆ ಅದೆಲ್ಲ ಬೇಡ, ಹಾಯಾಗಿ ಮಲಗಿ ನಿದ್ರೆ ಮಾಡು. ಆದರೆ ಬೆಳಿಗ್ಗೆ ಅವರು ಬಂದಾಗ ಕೆದರಿದ ಕೂದಲು, ಸುಕ್ಕು ಸುಕ್ಕಾದ ಬಟ್ಟೆ, ತೂರಾಡುತ್ತ ಬಂದು ತನ್ನನ್ನಪ್ಪಿ ಹುಚ್ಚು ಹುಚ್ಚಾಗಿ ಆಡಿರಲಿಲ್ಲವೇ? Hold me and kiss me ಅಂತ. ತಾನು ತೂ ಇದೇನು ಹೀಗೆ ಹುಚ್ಚುಚ್ಚಾಗಿ ಆಡ್ತೀರಿ, ಮುಖ ತಣ್ಣೀರಿನಲ್ಲಿ ತೊಳ್ಕೊಳ್ಳಿ, ಡ್ರಿಂಕ್ಸ್ ಜಾಸ್ತಿ ಆಯಿತು ಅಂತ ಕಾಣಿಸುತ್ತೆ, ಸರಿ ಹೋಗ್ತೀರಿ ಎಂದಾಗ ತನ್ನನ್ನು ದೂರ ಸರಿಸಿರಲಿಲ್ಲ. ಥೂ, ನಿಂಗೆ ಲೈಫ್ ಎಂಜಾಯ್ ಮಾಡೋಕೆ ಬರೋಲ್ಲ ಎಂದು ತಾನು ಎಲಿನಾಳಂತಲ್ಲವಲ್ಲ, ತಾನು ಅವಳನ್ನು ನೋಡಿದ ಜ್ಞಾಪಕ. ಮೈ ಸಣ್ಣಗೆ ಬೆವರಿತು. ನಿಜ, ಈಚೀಚೆಗೆ ಮೋಹನ್ ಬರುವುದು ತಡ. ಮೊದಲಿನಂತೆ ತನ್ನ ಮೇಲೆ ಹುಚ್ಚು ವ್ಯಾಮೋಹವಿಲ್ಲ. ಆಟ ಆಡ್ದಿದ್ರೆ ಬೇಡ, ಕೂತ್ಕೊಂಡಿರಿ, ಆಮೇಲೆ ನಮ್ಮ ಯಜಮಾನ್ರೇ ಕರ್ಕೊಂಡೋಗಿ ಬಿಡ್ತಾರೆ. ಶಾಂತ ಒಳಗಿನಿಂದ ಬಂದು ಹೇಳಿದಾಗ ಮಧು ಒಪ್ಪಿರಲಿಲ್ಲ. ನಾನು ಈಗಲೇ ಹೋಗಬೇಕು, ನಮ್ಮನೆಗೆ ಫೋನ್ ಮಾಡಿ, ಇವರು ಬಂದಿದ್ರೆ ಬಂದು ಕರ್ಕೊಂಡು ಹೋಗ್ತಾರೆ. ಅವರೆಲ್ಲಿ ಬರ್ತಾರೆ ಮಧು? ಕ್ಲಬ್ಗೆ ಥಾಮಸ್ ಜೊತೆ ಎಲಿನಾ ಹೋಗ್ತಾಳೆ. ಥಾಮಸ್ ಒಂದು ತರಹ ಮನುಷ್ಯ. ಹೆಂಡ್ತಿ ರೂಪು ವಯ್ಯಾರನ್ನ ಯೂಸ್ ಮಾಡ್ಕೊಂಡು ಪ್ರಮೋಷನ್ ತಗೋತಾ ಇದ್ದಾನೆ. ಅವಳು ನಮ್ಮ ಯಜಮಾನರ ಸಬಾರ್ಡಿನೇಟ್ ಅಂತ ಮರೀಬೇಡಿ. ಜಾನಕಿ ಹೇಳಿದಾಗ ರಾಜಲಕ್ಷ್ಮಿಗೆ ತಡೆಯಲಾಗಲಿಲ್ಲ. ನೀವು ಸುಮ್ನಿರಿ ಜಾನಕಿ, ಮಧು ತುಂಬ ಇನ್ನೋಸೆಂಟು, ಇಲ್ಲದ್ದೆಲ್ಲ ಹೇಳಿ ಅವಳ ತಲೆ ಕೆಡಿಸಬೇಡಿ. ಡಾಕ್ಟರ್ ಟ್ಯಾಬ್ಲೆಟ್ ಹಿಡಿದು ಬಂದಿದ್ದರಿಂದ ಮಾತು ಅಲ್ಲಿಗೆ ನಿಂತಿತ್ತು. ಡಾಕ್ಟರೇ ಮಧುವನ್ನು ಮನೆ ತಲುಪಿಸಿದ್ದರು. ಅದೆಲ್ಲವನ್ನು ಕೇಳಿದಾಗ ನನಗೆ ಜೀವ ತಳಮಳಿಸಿತು. ಹೌದು, ಅಂದಿನಿಂದ ಮಧುವಿಗೆ ನನ್ನ ಮೇಲೆ ಏನೋ ಅನುಮಾನ, ಏನೋ ಅಳುಕು, ಒಳಗೆ ಕೊರಗುತ್ತಿದ್ದಳು. ನನ್ನ ಚಲನವಲನಗಳನ್ನೇ ಗಮನಿಸುತ್ತಿದ್ದಳು. ನಿಧಾನವಾಗಿ ನನ್ನಿಂದ ದೂರ ಸರಿದಿದ್ದಳು. ನಾನು ಎದ್ದು ನಿಂತೆ. ಮಧುವಿನ ಒಳಗಿನ ಕೊರಗು ನನಗೀಗ ಅರ್ಥವಾಗತೊಡಗಿತ್ತು.
ಬರ್ತೀನಿ, ತುಂಬ thanks. ಬರ್ತೀನಿ ಡಾಕ್ಟ್ರೇ. ಬೇಗನೆ ಮನೆಯಿಂದ ಹೊರಬಿದ್ದೆ. ನನ್ನ ಮನಸ್ಸು ಕದಡಿ ಹೋಗಿತ್ತು. ಚಿನ್ನದಂತಿದ್ದ ನನ್ನ ಸಂಸಾರ ನಾಲಿಗೆ ತುದಿಯ ಮಾತಿನಿಂದ ಹೇಗಾಗಿತ್ತು. ನಾನು ಮಧುವಿಗೆ ಅದೆಲ್ಲ ಸುಳ್ಳೆಂದು ಹೇಳಿದರೆ ನಂಬುವಳೇ? ನನ್ನ ಮೇಲಿನ ಅನುಮಾನ ಬೇರು ಬಿಟ್ಟು ನಿಂತಿತ್ತು. ಅವಳನ್ನು ಗದರಿ ಹೆದರಿಸಿ ಬುದ್ಧಿ ಹೇಳುವ ಚೈತನ್ಯ ನನ್ನಲ್ಲಿರಲಿಲ್ಲ. ನಾನು ಎಲಿನಾ ಜೊತೆಗಿರುತ್ತಿದ್ದುದು ನಿಜ. ಅದಕ್ಕಿಂತ ಅವಳು ನನ್ನ ಹಿಂದೆ ಬೀಳುತ್ತಿದ್ದುದು ನಿಜ. ಆದರೆ ಯಾವ ಕೀಳು ಕಾಮನೆಯೂ ಇರಲಿಲ್ಲ. ಅವಳ ಗಂಡ ಥಾಮಸ್ ಕುಡುಕ. ಮೈತುಂಬ ಸಾಲ ಮಾಡಿದ್ದ. ಅವನ ಸಂಬಳದ ಹಣ ಅವನ ಕೈಗೆ ಕೊಡದೆ ಎಲಿನಾಳಿಗೆ ತಲುಪುವಂತೆ ಮಾಡಿದ್ದೆ. ಅದಕ್ಕಾಗಿ ಅವಳು ನನ್ನ ಉಪಕಾರವನ್ನು ಮರೆತಿರಲಿಲ್ಲ. ನನ್ನನ್ನು ದೇವರೆಂದೇ ಭಾವಿಸುತ್ತಿದ್ದಳು. ಅವಳು ನನ್ನ ಹಿಂದೆ ಸುತ್ತುತ್ತಿದ್ದುದು ಒಂದು ಬಗೆಯ ಪೂಜ್ಯ ಭಾವನೆಯಿಂದ. ಅಂದು ನ್ಯೂ ಇಯರ್ ಪಾರ್ಟಿಯ ದಿನ. ಅವಳ ಜೊತೆ ನಾನಿದ್ದುದು ನಿಜ. ಅವಳ ಜೊತೆ ಹೊರಗೆ ಹೋಗಲು ಬೇರೆ ಕಾರಣವಿತ್ತು. ಥಾಮಸ್ ಅಂದು ಸ್ನೇಹಿತನೊಬ್ಬನಿಂದ 2000 ರೂಪಾಯಿ ಸಾಲ ಮಾಡಿದ್ದನೆಂದು, ಅವನ ಗೆಳೆಯರೆಲ್ಲ ಜೂಜುಕೋರರೆಂದು, ಆ ದುಡ್ಡನ್ನು ಸಾಲಕ್ಕೆ ಕಟ್ಟದೆ ಜೂಜಾಡಿ ಸೋತಿದ್ದನೆಂದು ಎಲಿನಾ ನನ್ನ ಮುಂದೆ ಗೋಳಿನ ಕತೆ ಹೇಳಿದಾಗ ಥಾಮಸ್ಗೆ ಸಾಲ ಕೊಟ್ಟು ಜೂಜಾಡಿ ಮತ್ತೆ ಕಿತ್ತುಕೊಂಡ ಅವನ ಜೂಜುಕೋರ ಸ್ನೇಹಿತರನ್ನು ವಿಚಾರಿಸಲು ಹೋಗಿದ್ದೆ. ಅವರೆಲ್ಲರನ್ನೂ ಹಿಡಿದು ಲಾಕಪ್ಪಿಗೆ ಹಾಕಿ ಥಾಮಸ್ಗೆ ಬುದ್ಧಿ ಹೇಳಿ ಇನ್ನೊಮ್ಮೆ ಹೀಗೆ ಮಾಡಿದರೆ ಕೆಲಸದಿಂದ ತೆಗೆದು ಹಾಕುವೆನೆಂದು ಗದರಿ ಬಂದಿದ್ದೆ. ಆಮೇಲೆ ಅವನನ್ನು ಬೇರೊಂದು ಜಾಗಕ್ಕೆ ಕಳುಹಿಸಿ ಎಲಿನಾಳನ್ನು ಅವನಿಂದ ಮುಕ್ತಗೊಳಿಸಿದ್ದೆ. ಎಲಿನಾ ಕಿರಿಸ್ತಾನದವಳು. ಕ್ರಿಸ್ಮಸ್ ನ್ಯೂ ಇಯರ್ ಆಚರಿಸುವವಳು. ಅವಳ ತಂದೆ ತಾಯಿ ಎಲ್ಲರೂ ನನಗೆ ಹೊಟ್ಟೆ ತುಂಬ ತಿನ್ನಿಸಿ ಕುಡಿಸಿ ಕಳುಹಿಸಿದ್ದರು. ಕುಡಿದ ಅಮಲಿನಲ್ಲಿ ಏನು ಮಾತಾಡಿದ್ದೇನೋ ನನಗೆ ತಿಳಿಯದು. ಮನೆಗೆ ಸೇರಿದಾಗ ಮಧು ಬೈದದ್ದು ನಿಜ. ನನ್ನ ಮಧುವನ್ನು ಕಂಡಾಗ ನನಗೆ ಹುಚ್ಚು ಹುಚ್ಚಾಗಿದ್ದು ನಿಜ. ಮಾರನೆಯ ದಿನ ಥಾಮಸ್ನನ್ನು ಕರೆದು ಕೆಲಸದಿಂದ ತೆಗೆದು ಹಾಕಬೇಕೆಂದುಕೊಂಡರೂ ಎಲಿನಾ ಮಕ್ಕಳಿಗಾಗಿ ಸುಮ್ಮನಿದ್ದೆ. ಈ ವಿಷಯ ಅಂದು ಹೇಳಿದ್ದರೆ ಮಧು ನಂಬುತ್ತಿದ್ದಳು. ಈಗ ನಂಬುವಳೇ? ನಾನು ಮನೆಗೆ ಹಿಂದಿರುಗಿದಾಗ ಮನೆಯ ಮುಂದೆ ಕಾರು ನಿಂತಿತ್ತು. ಡಿಸೋಜ ಗೇಟಿನ ಬಳಿಯೇ ನಿಂತಿದ್ದ. ಸಲಾಂ ಸಾಬ್, ಅಮ್ಮಾವ್ರನ್ನ ಬಿಟ್ಟು ಬಂದೆ. ಗಾಡಿ ಒಂದು ಚೂರೂ ಟ್ರಬಲ್ ಕೊಡಲಿಲ್ಲ. ನನ್ನ ಬರುವಿಕೆಯನ್ನು ಕಂಡು ಮದನ ಮುರಳಿ ಓಡಿ ಬಂದು ಹಿಂದಿನಿಂದ ಸೊಂಟ ಅಪ್ಪಿಕೊಂಡರು. ಪಪ್ಪ, ಯಾಕಿಷ್ಟು ಹೊತ್ತು ಮಾಡ್ದೆ? ಬಿಡ್ರಯ್ಯ ಇಬ್ರು ಪೈಲ್ವಾನ್ರೇ. ನಂಗೆ ಕೆಲಸವಿತ್ತು. ಅವರಿಂದ ಬಿಡಿಸಿಕೊಂಡೆ. ಪಪ್ಪ, ಅಮ್ಮ ನಂಗೆ ಇಷ್ಟೊಂದು ಚಾಕೊಲೇಟು ಬಿಸ್ಕಿಟ್ಟು ಕಳಿಸಿದ್ದಾಳೆ. ಮುರಳಿಗೆ ಸ್ಟೋರಿ ಬುಕ್ಕು ಕಳಿಸಿದ್ದಾಳೆ. ನಾನು ಹೊರಬಾಗಿಲಲ್ಲಿ ನಿಂತೆ. ನನ್ನ ತಲೆ ಹಸಿಯಾಗಿತ್ತು. ಡಿಸೋಜ, ಕಾರಿನ ಕಂಡೀಷನ್ ಚೆನ್ನಾಗಿದೆ ತಾನೆ? ಚೆನ್ನಾಗಿದೆ ಸಾರ್. ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು ಒಂದ್ಸಲ ಚೆಕ್ ಮಾಡಿಸ್ಕೊಂಡು ಬಾ. ನಾನು ಊರಿಗೆ ಹೊರಡಬೇಕು. ನಾನು ಹೇಳಿದಾಗ ಮುರಳಿ ಮದನ ನನ್ನನ್ನೇ ನೋಡಿದರು.
ಬೇಡ ಪಪ್ಪ, ಅಮ್ಮನೂ ಹೊರಟು ಹೋದ್ಲು, ನೀನೂ ಹೊರಟು ಹೋದರೆ? ಇಲ್ಲ ಮರಿ, ಎಲ್ಲಿ ಒಂದೆರಡು ಸೆಟ್ ಬಟ್ಟೆ ಪ್ಯಾಕ್ ಮಾಡಿಕೊಳ್ಳಿ. ನೀವಿಬ್ಬರು ನಾನು ಹೋಗಿ ಅಮ್ಮನನ್ನು ಕರ್ಕೊಂಡು ಬಂದುಬಿಡೋಣ. ನನ್ನ ಮಾತು ಕೇಳಿ ಮಕ್ಕಳಿಬ್ಬರು ಕುಣಿದು ಕುಪ್ಪಳಿಸಿದರು. ಅಮ್ಮ ಬರ್ತಾಳೆ, ಅಮ್ಮನನ್ನು ಕರ್ಕೊಂಡು ಬರ್ತೀವಿ. ನಾನು ಯೂನಿಫಾರ್ಮ್ ತೆಗೆದು ಬಿಸಿಯಾದ ತಲೆಯನ್ನು ಕೊಂಚ ತಣ್ಣಗೆ ಮಾಡಿಕೊಳ್ಳಲು ತಣ್ಣೀರಿನಲ್ಲಿ ಸ್ನಾನ ಮಾಡಿ ಬಂದೆ. ನನ್ನ ತಲೆಯಲ್ಲಿ ಅಂದು ಆದ ಮಾತುಕತೆಯೆಲ್ಲ ತುಂಬಿತ್ತು. ನನ್ನ ಬಟ್ಟೆಗಳನ್ನು ಜೋಡಿಸಿಕೊಂಡು ಮನೆಯಲ್ಲಿದ್ದ ಹಣ ತೆಗೆದು ಪರ್ಸಿಗೆ ತುಂಬಿಕೊಳ್ಳುತ್ತಿದ್ದಾಗ ಮನೆಯ ಲೆಕ್ಕ ಬರೆದಿಡುತ್ತಿದ್ದ ಮಧುವಿನ ಒಂದು ಕೈ ಪುಸ್ತಕ ಕಣ್ಣಿಗೆ ಬಿತ್ತು. ಅವಳು ಬರೆದಿದ್ದ ಅಕ್ಷರಗಳನ್ನು ನೋಡಿದಾಗ ಅವಳನ್ನೇ ಕಂಡಂತಾಯಿತು. ಮಧು, ಎಷ್ಟು ಚಿಕ್ಕ ವಿಷಯಕ್ಕಾಗಿ ನೀನು ಇಷ್ಟು ದಿನ ಕೊರಗಿದ್ದಿ, ಇಗೋ ನೋಡು ಬಂದೆ ಎಂದು ಅವಳ ಅಕ್ಷರಗಳಿಗೆ ಮುತ್ತಿಟ್ಟೆ. ಡಿಸೋಜ ಕಾರು ತಂದ ಮೇಲೆ ಮುರುಳಿ ಮದನ ನಾನು ಮನೆಯ ಕಡೆ ಗಮನವಿರಬೇಕೆಂದು ಮನೆಯನ್ನು ನಾಣಿ ಡಿಸೋಜನಿಗೆ ಒಪ್ಪಿಸಿ ಹೊರಟೆವು. ರಾತ್ರಿಯೆಲ್ಲ ಕಾರು ನಡೆಸಿದೆ. ಹಿಂದಿನ ಸೀಟಿನಲ್ಲಿ ಮದನ ಮುರುಳಿ ಹರಟೆ ಹೊಡೆದು ಸಾಕಾಗಿ ಹೋಗಿದ್ದರು. ಕಾರಿನ ವೇಗದತ್ತ ನನ್ನ ಮನಸ್ಸಿರಲಿಲ್ಲ. ಮನೋವೇಗದಲ್ಲಿ ಕಾರು ನಡೆಸಿದ್ದೆ. ಕತೆ ಮುಂದುವರಿಯುವುದು. ಧನ್ಯವಾದಗಳು. ಈ ಕತೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ.